ಪ್ರಕೃತಿ ಭಿನ್ನ ಪರಂ. ಇನ್ನೊಂದು ನನಗಿಂತ ಭಿನ್ನವಾದ ಪ್ರಕೃತಿ ಇದೆ, ಅದು ಈಗ ಇರುವ ಕನಿಷ್ಠಕ್ಕಿಂತ ಸ್ವಲ್ಪ ಶ್ರೇಷ್ಠ, ಅದು ನಾನಲ್ಲ. ಮತ್ತೆ ಪುನಃ ನೋಡಿ, ಮೇ ಭಿನ್ನ, ಮತ್ತೆ ಅಲ್ಲಿ ನನ್ನಕ್ಕಿಂತ ಭಿನ್ನ, ಆದರೆ ಅದು ಪರಂ, ಅಪರಂ ಅಲ್ಲ, ಇದರಷ್ಟು ಕೆಟ್ಟದ್ದು, ಇದಕ್ಕಿಂತ ಕನಿಷ್ಠವಲ್ಲ, ಇದಕ್ಕಿಂತ ಶ್ರೇಷ್ಠವಾದದ್ದು. ಅದು ಯಾವುದು? ಶ್ರೀ. ಶ್ರೀ ಅಥವಾ ಪ್ರಕೃತಿ ತತ್ವ, ಚೈತನ್ಯ ಭಾಗ ಅಂದ. ಚೈತನ್ಯ ಅಂದರೆ ಯಾವುದು? ಈಗ ದೇಹ ಮಲಗಿರ್ತದೆ, ನಿದ್ರೆ, ಆಗ ಚೈತನ್ಯ ಎಚ್ಚರ ಇಲ್ಲ ಅಂತ ಅರ್ಥ, ನಿದ್ದೆ ಮಾಡಿದೆ. ಚೈತನ್ಯಕ್ಕೆ ಎಚ್ಚರ ಇಲ್ಲ ಅಂದರೆ ಚಟುವಟಿಕೆಗಳನ್ನು ಮಾಡುವುದಕ್ಕಷ್ಟರ ಮಟ್ಟಿಗೆ ಅದಕ್ಕೆ ಎಚ್ಚರವಿದೆ. ಉಳಿದದ್ದು ಚೈತನ್ಯ ಅನ್ನೋದು ನಡೆ ನುಡಿ, ಆಕ್ಟಿವಿಟಿ, ಮಾತು ಪ್ರತಿಯೊಂದು ಆಗುವುದು ಎಲ್ಲಿಂದ? ಈ ಎನರ್ಜಿಯಿಂದ. ಇದು ಪಾರ್ಟ್ ಆಫ್ ಸುಪ್ರೀಂ ಎನರ್ಜಿ, ಚೈತನ್ಯ. ಅದನ್ನೇ ಭಗವದಂಶವಾದ ಶ್ರೀತತ್ವ, ಶಕ್ತಿ ಅಂತೆಲ್ಲ ಹೇಳುವುದು. ನಾವು ಯಾವುದನ್ನು ಶಿವ ಪುರುಷ, ಶಕ್ತಿ ಪಾರ್ವತಿ ಅಂತೇವಲ್ಲ, ಹಾಗೆ ನಾರಾಯಣ ಪುರುಷ, ಶ್ರೀ ಅವಳು ಶಕ್ತಿ ಅಥವಾ ಚೈತನ್ಯ ಭಾಗ. ಅದು ಅಂದರೆ ಅವಳು ಈ ಎಂಟಕ್ಕಿಂತ ಶ್ರೇಷ್ಠ, ಆದರೆ ಅವಳು ಭಗವಂತನೇ ಅಲ್ಲ, ಅವಳು ಚೈತನ್ಯ ಭಾಗ, ಅವಳು ಚಿತ್ತದಲ್ಲಿರುವುದು. ಈ ಚಿತ್ತದಲ್ಲಿರುತ್ತಾಳೆ ಅನ್ನೋದನ್ನು ಇಲ್ಲಿ ಕೃಷ್ಣ ಹೇಳಿಲ್ಲ, ನಮಗೆ ಅದು ಶ್ರೀಮದ್ ಭಾಗವತದಲ್ಲಿ ಗೊತ್ತಾಗುತ್ತೆ. ಚಿತ್ತದಲ್ಲಿ ಚೈತನ್ಯ ಭಾಗ, ನಮ್ಮ ಚೈತನ್ಯ, ನಮ್ಮ ಜೀವಾಂಶ ಅಲ್ಲಿ ಇರುವುದು. ಆ ಜೀವಾಂಶ ಅದು ಪ್ರಕೃತಿಯ ಒಂಬತ್ತನೆಯ ಭಾಗ ಅಂತಾನೆ ಕೃಷ್ಣ. ಅದು ಕೂಡ ನಾನಲ್ಲ, ಆ ಪ್ರಕೃತಿ ನನ್ನಲ್ಲೇ ಇದೆ, ಆದರೆ ಅದು ನಾನಲ್ಲ. ಈ 9 ಪ್ರಕೃತಿ ತತ್ವಗಳು, ಚೈತನ್ಯವೂ ಹೌದು, ಬುದ್ಧಿಯೂ ಹೌದು, ಮನಸ್ಸು ಹೌದು, ಅಹಂಕಾರ ಹೌದು, ಮತ್ತು ಪಂಚಭೂತಗಳು ಹೌದು, ಇವೆಲ್ಲ ಪ್ರಕೃತಿಯ ಭಾಗಗಳು ನನ್ನಲ್ಲೇ ಇವೆ, ಆದರೆ ನಾನಲ್ಲ ಅಂದ ಕೃಷ್ಣ. ಇನ್ನು ತುಂಬ ಸುಂದರವಾಗಿ ಕೃಷ್ಣ ಹೇಳ್ತಾನೆ, ಇವು ಎಲ್ಲವೂ ಕೂಡ ನನ್ನಲ್ಲೇ ಇದ್ದರೂ ನಾನಲ್ಲ, ಮತ್ತು ಇವು ಎಲ್ಲವೂ ಕೂಡ ನನ್ನ ಅಧೀನದಲ್ಲೇ ಇವೆ, ನನ್ನಿಂದ ಸ್ವತಂತ್ರವಲ್ಲ. ಇದ್ರ ಜೊತೆಗೆ ಕೃಷ್ಣನ ಮುಂದಿನ ಮಾತು, ಯಾರು ನಿಜಕ್ಕೂ ನನ್ನನ್ನು ತಿಳಿತಾರಲ್ಲ ಸರಿಯಾಗಿ, ಇದು ಪ್ರಕೃತಿ ತತ್ವ, ಇದು ನಾನಲ್ಲ, ಇದರ ಒಳಗಿರುವವ ಭಗವಂತ, ಹೀಗೆ ಯಾರು ತಿಳಿತಾರಲ್ಲ ಅವರಿಗೆ ಇದು ಗೊತ್ತಾಗತ್ತೆ, ಉಳಿದವರಿಗೆ ಗೊತ್ತಾಗಲ್ಲ. ಯಾಕೆ ಗೊತ್ತಾಗಲ್ಲ ಅಂದರೆ, ನಾನು ಈ ಕಾಣಿಸುವ 9 ಇದೆಯಲ್ಲ ಅದರ ಒಳಗೆ ಕಾಣಿಸದಂತೆ ಇದ್ದೇನೆ. ಸೊ ಭಗವಂತನೂ ಇದ್ದಾನೆ. ನಿಮಗೆ ಭಾಗವತ ಹೇಳುತ್ತೆ, ಚೈತನ್ಯ ಬಂದು ಕೂತಿತು, ಕಣ್ಣಿಗೆ ಆದಿತ್ಯ ಬಂದು ಕೂತಿತು, ಮೂಗಿನಲ್ಲಿ ಅಶ್ವಿನಿ ದೇವತೆಗಳು ಕೂತರು, ಕಿವಿಯಲ್ಲಿ ದಿಗ್ದೇವತೆಗಳು ಕೂತರು, ಕೈಯಲ್ಲಿ ಇಂದ್ರ ಕೂತ, ಅಥವಾ ದೇಹದಲ್ಲಿ ಆ ಮನಸ್ಸಿನಲ್ಲಿ ಚಂದ್ರ ಕೂತ, ಹೃದಯದಲ್ಲಿ ರುದ್ರ ಕೂತ, ಬುದ್ಧಿಯಲ್ಲಿ ಬ್ರಹ್ಮ ಕೂತ, ಎಲ್ಲ ಆಗುತ್ತೆ ವಿರಾಟ್ ಪುರುಷನಲ್ಲಿ ಅಂಡದಿಂದ ಒಡೆದು ಬರುವಾಗ. ನೆನಪುಂಟೋ ಗೊತ್ತಿಲ್ಲ ನನಗೆ, ಭಾಗವತ ನೀವು ಕೇಳಿದವರಿದ್ದರೆ.
ಆದರೆ ಆ ವಿರಾಟ್ ಪುರುಷನು ಎದ್ದು ನಿಲ್ಲಲಿಲ್ಲ ಅಂತ ಹೇಳ್ತಾರೆ ವೇದವ್ಯಾಸರು. ಕಡೆಗೆ ಕ್ಷೇತ್ರಜ್ಞ ಬಂದು ಚಿತ್ತದಲ್ಲಿ ಕುಳಿತ. ಕ್ಷೇತ್ರಜ್ಞ ಅಂದರೆ ಇದೇ ಭಗವದಂಶ. ಚೈತನ್ಯ ಕೂತಿತ್ತು, ಎಳ್ಳಿಲ್ಲ. ಭಗವದಂಶ ಕ್ಷೇತ್ರಜ್ಞ ಪುರುಷನೇ ಬಂದು ಕೂತಾಗ ಭಗವದಂಶ, ಅದಕ್ಕೆ ನಾನು ಹೇಳ್ತಾ ಇರೋದು, ಭಗವಂತನೂ ಕೂತ್ಕೊಳ್ತಾನೆ, ಭಗವಂತನ ಪತ್ನಿ ಅಥವಾ ಅರ್ಧಾಂಗಿಯ ಭಾಗವಾದ ಶಕ್ತಿಯೂ ಕೂತ್ಕೊಳ್ಳುತ್ತೆ. ಈ ಶಕ್ತಿಯ ಭಾಗವಾದ ಚೈತನ್ಯವೇ ಜೀವಾಂಶ, ಅದರ ಜೊತೆಗೆ ಕೂತ ಭಗವದಂಶವೇ ಆ ಪುರುಷ, ಮಹಾಪುರುಷ ಭಗವಂತ. ಇವರು ಎರಡು ಹಕ್ಕಿಗಳ ಹಾಗೆ ಒಟ್ಟಿಗೆ ಇದ್ದಾರೆ. ಆದರೆ ಈ ಚೈತನ್ಯ ಭಾಗವಾದ ಹಕ್ಕಿ ತಿನ್ನುವುದರಲ್ಲಿ ಮುಳುಗಿದೆ, ನೋಡುವವನು ನೋಡ್ತಾ ಇದ್ದಾನೆ, ಅವನಿಗೆ ತುಂಬ ಕಾರುಣ್ಯ, ಇದು ಒಂದಲ್ಲ ಒಂದು ದಿವಸ ನೋಡೀತು ನನ್ನ ಕಡೆಗೆ ಅಂತ. ಈ ಥರ ಇರುವುದನ್ನು ಕೃಷ್ಣ ಹೇಳ್ತಾನೆ, ನಾನು ಕಾಣದಂತೆ ಇಲ್ಲೇ ಇದ್ದೇನೆ, ಆದರೆ ನಾನು ಕಾಣಿಸುವುದಿಲ್ಲ. ಹೇಗೆ ಹೇಗೆ ಇದ್ದೇನೆ ಅಂದರೆ ಸೂತ್ರೇ ಮಣಿಗಣ ಇವ. ಅದು ಅವನು ಹೇಗೆ ಹೇಳ್ತಾನೆ, ಈ ಪ್ರಕೃತಿ ಒಂದು ಸುಂದರವಾದ ಹಾರ ಅಂತ ಭಾವಿಸಿ. ಇದೊಂದು ಇಡೀ ಎಷ್ಟು ಚಂದ ಸೆಟ್ಟಾಗಿದೆ ಅಲ್ಲ, ಇಡೀ ಭೂಮಂಡಲ, ಖಗೋಳ, ಎಲ್ಲ ಬ್ರಹ್ಮಾಂಡವನ್ನೇ ಯೋಚನೆ ಮಾಡಿ ಎಷ್ಟು ಸುಂದರವಾದ ಒಂದು ವ್ಯವಸ್ಥೆ. ಇಲ್ಲಿ ನೆಲದಲ್ಲಿ ಏನೇನಿರಬೇಕು ಅದೆಲ್ಲ ಇದೆ, ಅದಕ್ಕೆ ಬೇಕಾದಂತಹ ಪೂರಕವಾದ ಎಲ್ಲ ಜೀವರಾಶಿಗಳಿವೆ, ನದಿ ಇದೆ, ನೀರಿದೆ, ಬೆಂಕಿ ಇದೆ, ಎಲ್ಲವೂ ಇದೆ ಸುಸೂತ್ರವಾಗಿ. ಒಂದು ಏನಾದರೂ ಹೆಚ್ಚಾದರೆ ಕಾಡ್ಗಿಚ್ಚು ಅಂತ ಸುಟ್ಟು ಹೋಗುತ್ತೆ, ಯಾವುದೋ ನೀರು ಉಕ್ಕಿ ಹರಿದ್ರೆ ಪ್ರವಾಹ ಅಂತ ಕೊಚ್ಚಿ ಹೋಗುತ್ತೆ, ಯಾವುದೋ ಭೂಕಂಪ ಅಂತ ಭೂಮಿ ಅಡಿ ಮೇಲಾದರೆ ನಾವು ಮುಳುಗಿ ಹೋಗ್ತೇವೆ. ಅದು ಯಾವುದೂ ಆಗದ ಹಾಗೆ ಒಂದು ಸೂತ್ರಬದ್ಧವಾಗಿ ನಮಗೆ ಕಾಣಿಸುವ ಈ ಲೋಕವಿದೆಯಲ್ಲ, ಅಖಂಡ ಬ್ರಹ್ಮಾಂಡ, ಇದು ಒಂದು ಹಾರ ಅಂತ ಭಾವಿಸಿದರೆ ಕೃಷ್ಣ ಹೇಳ್ತಾನೆ, ಅದರ ಸೂತ್ರವಾಗಿ ನಾನಿದ್ದೇನೆ. ಈ ಪುಷ್ಪದ ಹಾರದ ಒಳಗೆ ಸುಂದರವಾಗಿ ಪೋಣಿಸಿದ್ದು ಯಾರು ಅಂತ ಕೇಳಿದರೆ, ನಾನು ದಾರವಾಗಿ ಪೋಣಿಸಿದ್ದೇನೆ. ನಾನೊಂದು ದಾರ. ನಮ್ಮಲ್ಲೊಂದು ಭಾರಿ ಪ್ರಚಲಿತ ಮಾತು ಉಂಟು ನೋಡಿ, ಯಾರೇ ದೊಡ್ಡವರು ಸಿಕ್ಕ ಕೂಡಲೇ ನಾನು ನಿಮ್ಮೊಟ್ಟಿಗೆ ಬರೋ ಹಾಗಾಯಿತು, ಪುಷ್ಪದ ಜೊತೆಗೆ ನಾರು ಹೋಯಿತು ಅಂತೀವಿ ನಾವು. ಹೇಳಬಾರದು, ಪುಷ್ಪದ ಜೊತೆಗೆ ಇನ್ನೊಂದು ಪುಷ್ಪ ಹೋಯಿತು, ನೀವು ನಾರು ಅನ್ಬೇಕು ದೊಡ್ಡವರಿಗೆ ಆ್ಯಕ್ಚುಲಿ. ಈ ಥರ ಮಾಯೆಯನ್ನ ಮಾಮೇವ ಪ್ರಪದ್ಯಂತೆ, ನಿನ್ನನ್ನೇ ನಂಬಿದ್ದೇನೆ, ನಿನ್ನ ಹೊರತು ಇನ್ನೊಂದಕ್ಕೆ ಶರಣಾಗುವುದಿಲ್ಲ ಅಂದವರು ನಿಧಾನಕ್ಕೆ ದಾಟ್ತಾರೆ. ಹಾಗೆ ದಾಟಿದವರು ತುಂಬ ಸುಂದರವಾಗಿ ನನ್ನನ್ನು ನಂಬ್ತಾ ನಂಬ್ತಾ ನನ್ನ ಮದ್ಭಕ್ತು ಮದ್ಯಾಜಿ ಮಾಂ ನಮಸ್ಕರು ಅಂತ ಮುಂದೆಲ್ಲ ಹೇಳುವಂತಹ ಭಾವವನ್ನು ಕೃಷ್ಣ ಹೇಳ್ತಾ ಅವರಿಗೆ ಭಗವಂತನೇ ಅಂತಿಮ, ನಾನಲ್ಲ, ನನ್ನ ಅಹಂಕಾರ ಅಲ್ಲ, ನನ್ನ ಬುದ್ಧಿ ಅಲ್ಲ, ನನ್ನ ಚೈತನ್ಯ ಅಲ್ಲ, ಈ ಪ್ರಕೃತಿ ತತ್ವ ಅಲ್ಲ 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 ಅಂತ ಗೊತ್ತಾಗಿ ಅವನನ್ನು ಅವನು ಅವನು ಅನ್ನುವ ಏಕಭಾವದಿಂದ ನಿರಂತರವಾಗಿ ಯೋಚಿಸ್ತಾ ಅವನಿಗೆ ಶರಣು ಹೋದವರು ಎಲ್ಲ ದ್ವಂದ್ವಗಳನ್ನು ದಾಟಿ ನನ್ನನ್ನೇ ಸೇರ್ತಾರೆ ಅಂತ ಪುನಃ ಕೃಷ್ಣ ಹೇಳ್ತಾನೆ.
ಕೆಲವರಿದ್ದಾರೆ ದೇವತೆಗಳನ್ನು ಪೂಜಿಸ್ತಾರೆ. ಕೃಷ್ಣ ಹೇಳ್ತಾನೆ, ದೇವತೆಗಳನ್ನು ಪೂಜಿಸುವವರು ದೇವತೆಗಳನ್ನು ಸೇರ್ತಾರೆ. ಕೆಲವರಿದ್ದಾರೆ ಭೂತ ಆರಾಧನೆ ಮಾಡಿ ಭೂತವನ್ನು ಪೂಜಿಸ್ತಾರೆ, ಅವರು ಭೂತವನ್ನು ಸೇರ್ತಾರೆ. ಯಾರು ನನ್ನನ್ನೇ ನಂಬಿ ನನ್ನನ್ನೇ ಪೂಜಿಸ್ತಾರೆ, ನನ್ನನ್ನೇ ಸೇರ್ತಾರೆ. ಈ ಎಲ್ಲ ಭಿನ್ನ ಭಿನ್ನ ದೇವತೆಗಳು ಕೂಡ ನನ್ನ ಅಧೀನ. ನೀವು ಅವರಿಗೆ ಕೊಡುವ ಫಲ ಪುಷ್ಪ ಆಹಾರ ಕೂಡ ನನಗೆ ಸಲ್ಲುವುದು. ಆದರೆ ಮೂಢಾಹ, ಯಾರು ಮೌಢ್ಯಕ್ಕೆ ಒಳಗಾಗಿ ಅಜ್ಞಾನಿಗಳಿದ್ದಾರಲ್ಲ, ಅವಜಾನಂತೆ, ಅವರಿಗೆ ಗೊತ್ತಿಲ್ಲ. ಅವರೆಣಿಸ್ತಾರೆ, ಇಲ್ಲಪ್ಪ ನಾನು ಭೂತಕ್ಕೆ ಪೂಜೆ ಮಾಡಿದ್ದು, ಇಲ್ಲಪ್ಪ ನಾನು ದೇವತೆಗಳಿಗೆ ಯಜ್ಞ ಮಾಡಿದ್ದು, ಅದು ದೇವತೆಗಳಿಗೆ ಸೇರುವುದು. ಹಾಗಿಲ್ಲ. ಆದರೆ ಭಾವದಿಂದ ನೀವು ಹಾಗೆ ಭಾವಿಸಿದರೆ ನೀವು ಅವರನ್ನೇ ಸೇರ್ತೀರಿ. ನಾನು ಯಾರನ್ನೇ ಪೂಜಿಸಲಿ, ನಾನೊಂದು ಮಗುವನ್ನು ಪೂಜಿಸಲಿ, ಅದು ಭಗವಂತನ ಪೂಜೆ. ನಾನೊಂದು ಹೆಣ್ಣಿನ ಜೊತೆಗೆ ಮಿಲನದಲ್ಲಿರಲಿ, ಅದು ಭಗವಂತನ ಪೂಜೆ. ರತಿ ಸುಖದಲ್ಲಿ ಓಲಾಡುತ್ತಲಿ ಒಮ್ಮೆ ಕೃಷ್ಣಾಯನ ಬಾರದೆ.